Hi friends, welcome to Muddumari channel. ನಾನು ಸುಮಾರು ಮಹಾಭಾರತಕ್ಕೆ ಸ್ವಾಗತ. ದೂರ್ವಾಸರ ಆಗಮನ, ಶ್ರೀಕೃಷ್ಣನಿಂದ ರಕ್ಷಣೆ. ಪಾಂಡವರು ವನವಾಸದಲ್ಲಿದ್ದರೂ ಉತ್ತಮವಾಗಿಯೇ ಕಾಲ ಕಳೆಯುತ್ತಿದ್ದಾರೆ ಎಂಬ ವಿಷಯವನ್ನು ಕೇಳಿದ ಕೌರವನಿಗೆ ಸಹಿಸಲಾಗಲಿಲ್ಲ. ಹಸ್ತಿನಾವತಿಯಲ್ಲಿ ತಾನೇ ಸಾಮ್ರಾಟನೆನಿಸಿದರೂ ಜನರು ಏನೂ ಇಲ್ಲದ ಪಾಂಡವರ ಬಗೆಗೆ ಮಾತನಾಡುತ್ತಾರೆ, ಅವರನ್ನೇ ಹೊಗಳುತ್ತಾರೆ ಎಂದು ಶಕುನಿ ಕರ್ಣ ದುಶ್ಯಾಸನರ ಎದುರಿಗೆ ಹೇಳಿದನು. ಎಲ್ಲರೂ ಸೇರಿ ಹೊಸ ರೀತಿಯ ಕಾರ್ಯ ಮಾಡಲು ಆಲೋಚಿಸಿದರು. ಒಂದೆರಡು ದಿನಗಳ ನಂತರ ಶಕುನಿಯು ದುರ್ಯೋಧನನಿಗೆ ಒಂದು ಉಪಾಯವನ್ನು ತಿಳಿಸಿದನು. ದೂರ್ವಾಸರೆಂಬ ಮುನಿಗಳಿದ್ದಾರೆ, ಅವರಿಗೆ ಹತ್ತು ಸಾವಿರ ಶಿಷ್ಯವೃಂದವಿದೆ. ಅವರನ್ನು ಕರೆಸಿ ಅವರಿಗೆ ಬೇಕಾದ್ದನ್ನೆಲ್ಲ ಕೊಡು. ಅವರು ತೃಪ್ತರಾದರೆ ದೂರ್ವಾಸರು ಮತ್ತು ಅವರ ಶಿಷ್ಯರನ್ನು ನಡುರಾತ್ರಿಯಲ್ಲಿ ಧರ್ಮರಾಜನಿದ್ದಲ್ಲಿಗೆ ಹೋಗುವಂತೆ ಮಾಡಬೇಕು. ಬೇರೆ ಸಮಯದಲ್ಲಾದರೆ ಅಕ್ಷಯ ಪಾತ್ರೆಯಿಂದ ಪಾಂಡವರು ಬದುಕುತ್ತಾರೆ. ಪಾಂಡವರಿಗೆ ದೂರ್ವಾಸರನ್ನು ಉಪಚರಿಸಲು ಸಾಧ್ಯವಾಗದಿದ್ದರೆ ಉಗ್ರಕೋಪಿಗಳಾದ ದೂರ್ವಾಸರು ಪಾಂಡವರಿಗೆ ಶಾಪವನ್ನು ಕೊಡುವುದು ನಿಶ್ಚಿತವು. ಆದಷ್ಟು ಬೇಗ ಈ ಕಾರ್ಯವನ್ನು ಮಾಡು ಎಂದು ಶಕುನಿಯು ದುರ್ಯೋಧನನಿಗೆ ಹೇಳಿದನು. ಈ ಉಪಾಯವು ದುರ್ಯೋಧನನಿಗೆ ಬಹಳ ಇಷ್ಟವಾಯಿತು. ಮರುದಿವಸ ದೂರ್ವಾಸರ ಆಶ್ರಮಕ್ಕೆ ತಮ್ಮ ಪುರೋಹಿತರೂ ಆದ ಸೋಮರಾಥ ದೇವರನ್ನು ಕಳುಹಿಸಿ ದೂರ್ವಾಸರನ್ನು ಕರೆಸಿದನು. ದೂರ್ವಾಸರಿಗೆ ಆನಂದವಾಗಿ ಅವರು ಹತ್ತು ಸಾವಿರ ಶಿಷ್ಯರೊಂದಿಗೆ ಹಸ್ತಿನಾವತಿಗೆ ಬಂದು ತಲುಪಿದರು. ಹತ್ತು ಸಾವಿರ ಶಿಷ್ಯರೊಂದಿಗೆ ದೂರ್ವಾಸರು ಹಸ್ತಿನಾವತಿಗೆ ಬಂದಾಗ ಕೌರವರಿಗೆ ಅವರೆಲ್ಲರಿಗೂ ಆತಿಥ್ಯವನ್ನು ಮಾಡುವುದು ಅಸಾಧ್ಯ ಕೆಲಸವೆನಿಸಿತು. ನೂರಾರು ಜನರು ಅಡುಗೆಯವರು ವಿವಿಧ ರೀತಿಯ ಪಕ್ವಾನ್ನಗಳನ್ನು ಸಿದ್ಧಪಡಿಸಿದರು. ಮುಂಜಾನೆಯ ಹನ್ನೊಂದು ಗಂಟೆಗೆ ವೈದಿಕ ಸೇನೆ ಹಸ್ತಿನಾವತಿಗೆ ಬಂದಿತ್ತು. ಊರಲ್ಲಿರುವ ಸುಂದರ ಕೆರೆ ಸರೋವರಗಳಲ್ಲಿ ಧುಮುಕಿದ ದೂರ್ವಾಸರ ಶಿಷ್ಯರು ಗಡಿಬಿಡಿಯಿಂದಲೇ ಮಾಧ್ಯಾಹ್ನಿಕ ವಿಧಿಯನ್ನು ಮುಗಿಸಿದರು. ಅರಮನೆಯಲ್ಲಿ ಸಿದ್ಧಪಡಿಸಿದ ಆಹಾರವು ಘಮಘಮಿಸುತ್ತಿತ್ತು. ಕೌರವರು ಪೀತಾಂಬರವನ್ನುಟ್ಟು ಬಂಗಾರದ ಪಾತ್ರೆಯಲ್ಲಿ ಮಂತ್ರಾಕ್ಷತೆ ನೀರುಗಳನ್ನು ಹಿಡಿದು ಬಂದು ಸೋಮರಾಥರ ಆದೇಶದಂತೆ ಊಟಕ್ಕೆ ಎಲ್ಲರನ್ನೂ ಆಹ್ವಾನಿಸಿದರು. ಎಲ್ಲರೂ ಊಟ ಮಾಡಲಾರಂಭಿಸಿದಾಗ ಶಾಂತತೆ ತುಂಬಿತು. ಊಟದ ಸಮಯದಲ್ಲಿಯೇ ಕೌರವರು ಬಂಗಾರದ ನಾಣ್ಯಗಳಿರುವ ಹರಿವಾಣವನ್ನು ತಂದು ಪ್ರತಿಯೊಬ್ಬರಿಗೂ ಐದೈದು ವರಹಗಳನ್ನು ನೀಡಿದರು. ಊಟ ಮುಗಿದ ನಂತರ ತಾಂಬೂಲ ಸ್ವೀಕರಿಸಿದ ಶಿಷ್ಯರು ಎಚ್ಚರವಿಲ್ಲದವರಂತೆ ಮಲಗಿದರು. ದೂರ್ವಾಸರು ಕೌರವೇಶ್ವರನನ್ನು ಹೊಗಳಿದರು. ಹೀಗೆ ತಿಂಗಳುಗಳವರೆಗೆ ದೂರ್ವಾಸರ ಶಿಷ್ಯರಿಗೆ ವಿಶೇಷ ಸಂತರ್ಪಣೆ ನಡೆಯಿತು.
ಒಮ್ಮೆ ಸಾಯಂಕಾಲದ ಸಮಯದಲ್ಲಿ ದೂರ್ವಾಸರನ್ನು ಭೇಟಿ ಮಾಡಿದ ದುರ್ಯೋಧನನನ್ನು ಆಶೀರ್ವದಿಸಿದ ದೂರ್ವಾಸರು, ದುರ್ಯೋಧನ, ನಿನ್ನ ಇಷ್ಟ ಏನಿದೆ? ನಮ್ಮನ್ನು ಕರೆಸಿ ಸತ್ಕರಿಸಿದ್ದಕ್ಕೆ ಕಾರಣವೇನು? ನಿನಗೇನು ಬೇಕು ಎಂದು ಕೇಳಿದರು. ದುರ್ಯೋಧನನು, ಮಹರ್ಷಿಗಳೇ, ಪಾಂಡವರು ವನವಾಸದಲ್ಲಿದ್ದಾರೆ. ಆದರೂ ಅವರ ಕೀರ್ತಿಯು ದಿನೇ ದಿನೇ ಬೆಳೆಯುತ್ತಿದೆ. ತಾವು ಹೇಗಾದರೂ ಮಾಡಿ ಪಾಂಡವರು ನಾಶವಾಗುವಂತೆ ಮಾಡಬೇಕು ಎಂದು ಕೇಳಿದನು. ದೂರ್ವಾಸರಿಗೆ ಪಾಂಡವರು ಒಳ್ಳೆಯವರೆಂಬ ಅರಿವಿತ್ತು. ಆದ್ದರಿಂದ ಕೃಷ್ಣನ ಸಹಾಯವಿರುವ ಪಾಂಡವರನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಕೌರವನ ಆತಿಥ್ಯದ ಋಣವನ್ನು ತೀರಿಸಬೇಕೆಂದು ತನ್ನ ಕೈಲಾದ ಪ್ರಯತ್ನ ಮಾಡುತ್ತೇನೆಂದು ಹೇಳಿದರು. ಮರುದಿವಸ ದೂರ್ವಾಸರು ಮತ್ತು ಅವರ ಶಿಷ್ಯರು ದ್ವೈತವನದ ಕಡೆಗೆ ಪ್ರಯಾಣ ಬೆಳೆಸಿದರು. ಸುಮಾರು ಒಂಬತ್ತು ಗಂಟೆಗೆ ರಾತ್ರಿಯಲ್ಲಿ ಧರ್ಮರಾಜನ ಪರ್ಣಕುಟೀರದ ಬಳಿಗೆ ಬಂದ ದೂರ್ವಾಸರು ಶಿಷ್ಯರೊಂದಿಗೆ ಆಗಮಿಸಿದ್ದೇನೆ, ಹಸಿದು ಬಂದಿದ್ದೇನೆ, ಎಲ್ಲರಿಗೂ ಭೋಜನವನ್ನು ನೀಡು ಎಂದು ಧರ್ಮರಾಜನನ್ನು ಕೇಳಿದರು. ದೂರ್ವಾಸರು ಶೀಘ್ರ ಕೋಪಿಗಳು. ಆದ್ದರಿಂದ ಧರ್ಮರಾಜನು, ಮಹರ್ಷಿಗಳೇ, ವಿಶ್ರಾಂತಿ ಪಡೆಯಿರಿ, ತಮಗೆಲ್ಲರಿಗೂ ಬೇಗನೆ ಭೋಜನದ ವ್ಯವಸ್ಥೆಯನ್ನು ಮಾಡಿಸುತ್ತೇನೆ ಎಂದು ಕೈ ಮುಗಿದು ಹೇಳುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ದ್ರೌಪದಿಯು, ಮಹರ್ಷಿಗಳೇ, ತಾವು ಶೀಘ್ರವಾಗಿ ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಬನ್ನಿರಿ, ಅಷ್ಟರೊಳಗಾಗಿ ಭೋಜನ ಸಿದ್ಧವಾಗುವುದು ಎಂದು ಹೇಳಿದಳು. ದೂರ್ವಾಸರು ಶಿಷ್ಯರೊಂದಿಗೆ ನದಿಯ ಕಡೆಗೆ ಹೋದರು. ಧರ್ಮರಾಜನು ಈ ರಾತ್ರಿಯಲ್ಲಿ ದೂರ್ವಾಸರು ಮತ್ತು ಅವರ ಶಿಷ್ಯರಿಗೆ ಊಟ ಹಾಕಿಸಲಾಗುವುದಿಲ್ಲ, ಆದುದರಿಂದ ಅಗ್ನಿ ಪ್ರವೇಶ ಮಾಡುತ್ತೇನೆಂದು ನಿರ್ಧರಿಸಿದನು. ದ್ರೌಪದಿ ತುಳಸಿಯನ್ನು ಅರ್ಪಿಸಿ ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಳು. ಆಪದ್ಬಾಂಧವ, ಅನಾಥರಕ್ಷಕ, ಪಾಂಡವಪ್ರಿಯ ರಕ್ಷಿಸು ಎಂದು ಬೇಡಿದಳು. ಶ್ರೀಹರಿಯು ರುಕ್ಮಿಣಿ ಸಹಿತನಾಗಿ ದ್ವಾರಕೆಯಲ್ಲಿ ಊಟ ಮಾಡಬೇಕೆಂದಿದ್ದನು. ದ್ರೌಪದಿಯ ಪ್ರಾರ್ಥನೆಯಿಂದ ವೇಗವಾಗಿ ಕಾಮ್ಯಕವನಕ್ಕೆ ಬಂದನು. ಶ್ರೀಕೃಷ್ಣನನ್ನು ಕಂಡಾಗ ತನ್ನ ದುಃಖ ದೂರವಾಯಿತೆಂದು ಸಂತಸಪಟ್ಟು ಗೌರವದಿಂದ ಸ್ವಾಗತಿಸಿದಳು. ದ್ರೌಪದಿಯು ಈ ರಾತ್ರಿಯ ಕಾಲದಲ್ಲಿ ದೂರ್ವಾಸರು ಹತ್ತು ಸಾವಿರ ಶಿಷ್ಯರೊಂದಿಗೆ ಆಗಮಿಸಿದ್ದಾರೆ, ಅವರೆಲ್ಲರಿಗೂ ಭೋಜನದ ವ್ಯವಸ್ಥೆ ಮಾಡಬೇಕಿದೆ, ಅಕ್ಷಯ ಪಾತ್ರೆಯನ್ನು ಬೋರಲು ಹಾಕಿಯಾಗಿದೆ, ಏನು ಮಾಡುವುದು ಎಂದು ಶ್ರೀಕೃಷ್ಣನನ್ನು ಕೇಳಿದಳು.
ಶ್ರೀಕೃಷ್ಣನು ಮೊದಲು ಹಸುವೆಯಿಂದ ಬಂದ ನನಗೆ ಊಟ ನೀಡು ಎಂದಾಗ ದ್ರೌಪದಿಯು ಅಕ್ಷಯ ಪಾತ್ರೆಯನ್ನೇ ತಂದು ಕೃಷ್ಣನ ಕೈಯಲ್ಲಿ ನೀಡಿದಳು. ಕೃಷ್ಣನು ಅದರಲ್ಲಿದ್ದ ಒಂದು ಅಗುಳಿನಷ್ಟು ಚಿಕ್ಕ ಕಣವನ್ನು ಕಂಡು ಅದನ್ನೇ ಸ್ವೀಕರಿಸಿದನು. ಶ್ರೀಹರಿಯು ತೃಪ್ತನಾಗಿ, ತಂಗಿ, ನೀನು ಉಣಬಡಿಸಿದ ಅಡುಗೆ ಉತ್ತಮವಾಗಿದೆ ಎಂದು ಸಂತಸಪಟ್ಟನು. ಶ್ರೀಕೃಷ್ಣನು ತನ್ನ ಮಾಯೆಯಿಂದ ನದಿ ತೀರದಲ್ಲಿ ವಿವಿಧ ಪಕ್ವಾನ್ನಗಳನ್ನು ಸಿದ್ಧಪಡಿಸಿದನು. ಪಾಂಡವರು ದೂರ್ವಾಸರು ಮತ್ತು ಅವರ ಶಿಷ್ಯರಿಗೆ ಭರ್ಜರಿ ಊಟ ಬಡಿಸಿದರು. ಕೃಷ್ಣನು ಮಾಯಾ ಪಾಂಡವರಿಂದ ಎಲ್ಲರಿಗೂ ಊಟ ಹಾಕಿಸಿದ್ದನು. ಅವರು ನದಿ ತೀರದಲ್ಲಿಯೇ ಮಲಗಲು ನಿರ್ಧರಿಸಿದಾಗ ಭೀಮಸೇನನು ಗದೆ ಹಿಡಿದು ಬಂದು ಎಲ್ಲರೂ ಊಟಕ್ಕೆ ಬರಬೇಕೆಂದು ತಿಳಿಸಿದನು. ಭೀಮನ ಹೆದರಿಕೆಯಿಂದ ಎಲ್ಲರೂ ಧರ್ಮರಾಜನ ಪರ್ಣಕುಟೀರದ ಕಡೆಗೆ ಧಾವಿಸಿದರು. ಪರ್ಣಕುಟೀರದ ಬಳಿಯಲ್ಲಿ ವಿವಿಧ ಭವನಗಳು ಸಿದ್ಧವಾಗಿ ಅಲ್ಲಿಯೂ ವಿವಿಧ ರೀತಿಯ ಪಕ್ವಾನ್ನಗಳು ತಯಾರಾಗಿದ್ದವು. ಧರ್ಮರಾಜನು ದೂರ್ವಾಸರನ್ನು ಕೈಮುಗಿದು ಕರೆಯಲು ಬಂದನು. ಯಾರಿಗೂ ಹಸಿವಿರಲಿಲ್ಲ. ಎಲ್ಲರೂ ಎಲೆಯ ಮುಂದೆ ಕುಳಿತಂತೆಯೇ ಗದೆ ಹಿಡಿದು ಬಂದ ಭೀಮನನ್ನು ಕಂಡು ಬೆವರಿದರು. ಸಾವಕಾಶವಾಗಿ ಊಟ ಮಾಡಿರಿ ಎನ್ನುತ್ತಾ ಭೀಮನು ತಿರುಗಾಡುತ್ತಾ ಹೇಳಿದನು. ಭೀಮನಿಂದ ಪಾರಾಗುವುದೇ ದೂರ್ವಾಸರ ಶಿಷ್ಯರಿಗೆ ಕಠಿಣವೆನಿಸಿತು. ದೂರ್ವಾಸರು ಧರ್ಮರಾಜನನ್ನೇ ಪಾರು ಮಾಡು, ನಮಗಾಗಲೇ ತೃಪ್ತಿಯಾಗಿದೆ ಎಂದು ತಾಂಬೂಲವನ್ನು ಕೊಡಲು ಕೇಳಿದರು. ಧರ್ಮರಾಜನು ಅವರನ್ನು ವಂದಿಸುತ್ತಾ ತಾಂಬೂಲ ಕೊಟ್ಟು ಆಶೀರ್ವಾದವನ್ನು ಪಡೆದನು. ದೂರ್ವಾಸರು ಹತ್ತು ಸಾವಿರ ಶಿಷ್ಯರೊಂದಿಗೆ ಬಂದು ಧರ್ಮರಾಜ ಮತ್ತು ಇತರರಿಗೆ ತೊಂದರೆ ಕೊಡಲು ಇಷ್ಟಪಟ್ಟರು. ಆದರೆ ಕೃಷ್ಣನ ಮಾಯೆಯಿಂದ ಎಲ್ಲರೂ ಊಟ ಮಾಡಿದವರಂತಾಗಿ ತೊಂದರೆಯನ್ನು ಅನುಭವಿಸುವಂತಾಯಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.